ಕಲಬುರ್ಗಿ ಜಿಲ್ಲೆ ಅಫಜಲಪುರ ಪಟ್ಟಣದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ಭರವಸೆ ಬೆಳಕು ಚಾರಿಟಬಲ್ ಟ್ರಸ್ಟ್ ಸಂಯುಕ್ತ ಆಶ್ರಯದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷರಾದ ಗುರುದೇವ ಡಿ ಪೂಜಾರಿ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆಯ ನಗರ ಘಟಕದ ಮಹಿಳಾ ಅಧ್ಯಕ್ಷರ ನೇತೃತ್ವದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಪ್ರಯುಕ್ತ ಕಾನೂನು ಅರಿವು ನೆರವು ಕಾರ್ಯಕ್ರಮ ಮತ್ತು ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಮಹಿಳೆಯರಿಗೆ ಜನನಿ ತಾಯಿ ಜನ್ಮಭೂಮಿ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಅಧ್ಯಕ್ಷತೆಯನ್ನು ಗಾಯತ್ರಿ, ಪುರಸಭೆ ಸಿಬ್ಬಂದಿಗಳು ವಹಿಸಿಕೊಂಡಿದ್ದರು. ಪ್ರಾಸ್ತಾವಿಕವಾಗಿ ರಾಣಿ ಬುಕ್ಕೆಗಾರ್, ವಿಶೇಷ ಉಪನ್ಯಾಸಕರಾಗಿ ಅನಿತಾ ದೊಡ್ಡಮನಿ, ಮುಖ್ಯ ಅತಿಥಿಗಳಾಗಿ ಅರ್ಚನಾ ಜೈನ್, ಕನ್ಯಾಕುಮಾರಿ, ಕರವೇ ಅಧ್ಯಕ್ಷರು, ಕಾರ್ಯಕ್ರಮದ ಸಹಕಾರ ನೀಡಿದವರು ಡಿಡಿ ವಿಜಯ್ ಕುಮಾರ್, ಕಾರ್ಯದರ್ಶಿಗಳು, ಭರವಸೆ ಬೆಳಕು ಚಾರಿಟಬಲ್ ಟ್ರಸ್ಟ್ ಅಫಜಲಪುರ, ಸುನೀತಾ ರಾಠೋಡ, ನಿಲಯ ಪಾಲಕರು, ಎಸ್ಸಿ ಎಸ್ಟಿ ಸರ್ಕಾರಿ ಬಾಲಕಿಯರ ವಸತಿ ನಿಲಯ ಅಫಜಲಪುರ. ಇನ್ನು ಪ್ರಶಸ್ತಿ ಪುರಸ್ಕೃತರು ಸಹ ಉದ್ಯೋಗ ಕ್ಷೇತ್ರ ಶ್ರೀದೇವಿ ಗುಣಾರಿ, ನೀಲಮ್ಮ ಶಟಗರ್, ಶೋಭಾ ಮೂರೆ, ಶಿಕ್ಷಣ ಕ್ಷೇತ್ರದಲ್ಲಿ ಮಹಾನಂದ ಎಸ್ ಪಟ್ನೆ, ವಿಜಯಲಕ್ಷ್ಮಿ ಎನ್ ಶೆಟ್ಟಿ, ರೈತ ಮಹಿಳೆ ಪುತಳಬಾಯಿ ಬೂತಿ. ಈ ಸಂದರ್ಭದಲ್ಲಿ ಕರವೇ ಕಾರ್ಯಕರ್ತರು ಹಾಗೂ ವಸತಿ ನಿಲಯದ ವಿದ್ಯಾರ್ಥಿನಿಯರು, ಇತರ ಮಹಿಳೆಯರು ಉಪಸ್ಥಿತರಿದ್ದರು. ಮಂಜುನಾಥ ಹಡಪದ, NKS TV4, Kalaburagi.
ನಮ್ಮ ಮಕ್ಕಳು ನಮ್ದು ನಾವು ಹೇಳ್ಬೇಕು, ಮುಂದೆ ನಮ್ಮ ಮಕ್ಳಿಗೆ ವಿದ್ಯಾವಂತರು ಮಾಡ್ಬೇಕಂತೆಲ್ಲ ನಮ್ಮ ನಮ್ಮ ವಿಚಾರ ಅದ. ಅದಕ್ಕೇನದ, ನೀವ್ಯಾರು ಶಾಲೆ ಕಲಿಯಕ್ಕೆ ನೀವು ಯಾರು ಡಿಸ್ಕಂಟಿನ್ಯೂ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ನೀವು ನಿಮ್ಗೆ ಯಾಕೆ ಇದು ಯೂಸ್ ಆಗ್ತದೆ ಅಂತ ಹೇಳ್ತೀನಿ ಅಂದ್ರೆ, ನೀವು ಯಾವಾಗ ಕಲ್ತು, ನೀವು ಶಾಲೆಯಾಗ ಒಂದು ಕಲ್ತಿಸಿ ನೀವು ಮುಂದೆ ಬರ್ಬೇಕು. ಈ ಬಾಲ್ಯ ವಿವಾಹ ಪದ್ಧತಿ ಎದಕ್ಕೆ ನಿರ್ಮೂಲನೆ ಮಾಡಕತ್ತಾರ ಅಂತಂದ್ರೆ, ಈಗ ಗೊತ್ತಲ್ಲ ಏನೋ ತಾಯಿ ತಂದೆ ಆಯ್ತು 10ನೇ ಪಾಸ್ ಆದ ಫೇಲ್ ಆದ್ರೆ ನನ್ನ ಮಗಳು ಲಗ್ನ ಮಾಡ್ಕೊಡ್ತೀನಿ, ಇದು ತಪ್ಪು. ಯಾಕೆ ಮಾಡ್ಕೊಡ್ಬಾರ್ದು ಲಗ್ನ ಅಂತಂದ್ರೆ, ಹುಡುಗಿ ಮೆಚೂರ್ ಇರಂಗಿಲ್ಲ, ಆಕಿ ಏನಾಗಿರ್ತದ, 18 ವರ್ಷದಿಂದ ತುಂಬಿರಂಗಿಲ್ಲ. 14 18 ವರ್ಷದ ತನಕ ಮ್ಯಾರೇಜ್ ವಯಸ್ಸಲ್ಲ. ಒಂದ್ ವೇಳೆ ಯಾರಾದ್ರೂ ಈ ಥರ ನಿಮ್ಮ ಮನೆಗೆ ಯಾರೋ ಮ್ಯಾರೇಜ್ ಮಾಡ್ಕೊಡ್ತೀನಿ ಅಂತಂದ್ರೆ ನೀವು ಪ್ರಚೋದನೆ ಮಾಡ್ಬೇಕು, ಮಾಡಬಾರ್ದು. ಯಾಕಂದ್ರೆ ಕಾನೂನು ಬಾಹಿರ ಅದ, 18 ವರ್ಷ ತುಂಬಿಲ್ಲ ಇನ್ನ ಆಕಿಗೆ ಅಂತ. ಒಂದ್ ವೇಳೆ ನೀವು ನಿಮ್ಮಿಂದ ಅವ್ರು ಯಾರು ಮಾತು ಕೇಳಿದ್ರೆ ಸಹಾಯವಾಣಿ ಇದಾವ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ 1200 ಅದ ಒಂದು ನಂಬರ್ ಅದ, 1800 ಅಲ್ರಿ ಸ್ವಾಮಿ, ಒಂದು 1200 118 ಈ ನಂಬರ್ ಅದ ಒಂದು. ಆ ಒಂದು ಸಹಾಯವಾಣಿ ಕಾರ್ಯಕ್ರಮ ನೀವು ಪೊಲೀಸರು.